ರೈತ ಮಿತ್ರರಿಗೆ ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೈತರೇ. ಇವತ್ತಿನ ವಿಡಿಯೋದಾಗ ನೋಡ್ಬೋದು ರೈತರೇ, ಇದು ಯಾವ ಗೊಂಜಾಳ ಹೇಳಿ ರೈತರೇ, ಶೀಟ್ಗಾರ್ನ್ ನೋಡ್ರಿ. ಇದು ಗೊಂಜಾಳ ಯಾವುದಂದ್ರೆ ಶೀಟ್ಗಾರ್ನ್, ಶೀಟ್ಗಾರ್ನ್ ಗೊಂಜಾಳ ನೋಡ್ರಿ. ಇದಕ್ಕೆ ಈಗ ಯೂರಿಯಾ ಕೊಡೋ ಟೈಮ್ ಬಂದೈತ್ರಿ. ಈಗ ಇದಕ್ಕೆ ಬಡ್ಡಿಗೆ ಏನು ಮಾಡ್ಬೇಕ್ರಿ, ಯೂರಿಯಾ ಕೊಡ್ಬೇಕಾಗೈತ್ರಿ. ಇದಕ್ಕೆ ಯೂರಿಯಾ ಜೋಡ ಇನ್ನೊಂದು ಎಣ್ಣೆ ಮಿಕ್ಸ್ ಮಾಡೀವ್ರಿ. ಆ ಎಣ್ಣೆ ಯಾವ್ದು ಅನ್ನೋದು ಕೊಂಡು ನೋಡೋಣ ರೀ, ವಿಡಿಯೋನ ಕೊನೆ ತನಕ ನೋಡ್ರಿ ರೈತರೇ. ನೋಡ್ಬೋದು ರೈತರೇ, ಇದು ಶೀಟ್ಗಾರ್ನ ಒಂದು ತಿಂಗ್ಳದೈತೆ ನೋಡ್ರಿ. ಇದು ಒಂದು ತಿಂಗಳು ಗೊಂಜಾಳ ಐತೆ ನೋಡ್ರಿ ರೈತರೇ. ಇದು ನೋಡ್ಬೋದು ಒಂದು ತಿಂಗ್ಳದೈತ್ರಿ. ರೋಗ ಬಿದ್ದ ಎರಡು ಮೇ ಎಣ್ಣೆ ಹೊಡ್ಸೊಂದೈತ್ರಿ. ಈಗ ರೋಗಿನ ಎಣ್ಣೆ ಎರಡು ಮೇ ಹೊಡ್ಸೊಂದ್ರು ಈಗ ಕವರ್ ಆಗೈತೆ ನೋಡ್ರಿ. ಶುಟ್ಗಾರ್ನಕ ಈ ಬ್ಯಾಸ್ಗಿ ಗೊಂಜಾಳ ಅಂದ್ರೆ ರೋಗ ಹೆಚ್ಚಾರಿ ರೈತರಿಗೆ ಹೇಳ್ಬೇಕಾರೆ ಫ್ರೆಂಡ್ಸ. ನೋಡ್ಬೋದು ಯಾವ ರೀತಿ ಬಂದೈತೆ ನೋಡ್ರಿ ರೈತರೇ. ಗೊಬ್ಬರ ಯೂರಿಯಾ ಕೊಟ್ಟೈತ್ರಿ ನೋಡ್ರಿ. ಲೇಟ ಯೂರಿಯಾ ಬಡ್ಡಿಗೆ ಇಟ್ಟಿಲ್ರಿ, ಸಾಲಿಚ್ಚಿ ಒಗ್ದೀವ್ರಿ. ಒಗಿದ್ರಿಂತ್ರ ಏಕ ಜಕ್ಕೋತೈತ್ರಿ ರೈತ್ರಿಗೆ ಹೇಳ್ಬೇಕಾರೆ. ಹಿಂಗೆ ಒಗಿದಂತ್ರ ನೀರು ಬಿಡೋದ್ರಿಂತ್ರ ಜಕ್ಕೋತೈತ್ರಿ. ಗೊಂಜಾಳ ಮಾತ್ರ ತಿಂಡಿಲಿ ಮಸ್ತ್ ಬಂದೈತೆ ನೋಡ್ರಿ. ತಿಂಡಿಲಿ ಮಸ್ತ್ ಗೊಂಜಾಳ ಬಂದೈತೆ ನೋಡ್ರಿ ರೈತರಿಗೆ.